ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮ್ಮ ಮನೆ ಯಾವ ರೀತಿ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ನೀವು, ಯಾವ್ಯಾವ ಥರ ಕೊಟ್ಟಿದ್ದೀರಾ, ಮೆಟೀರಿಯಲ್ಸ್ ಕಾಂಟ್ರಾಕ್ಟಾ ಲೇಬರ್ ಕಾಂಟ್ರಾಕ್ಟಾ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ನಾನು ನಮ್ಮ ಹೊಸ ಮನೆ ವಿಡಿಯೋ ಹಾಕಿದ್ದೀನಲ್ಲ, ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೇ ನಾನು ಅದ್ರ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಹೊಸ ಮನೆ ಹತ್ರ ಬಂದಿದ್ವಿ, ಅದಕ್ಕೆ ಇಲ್ಲೇ ನಿಮಗೆಲ್ಲನ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೆ ಇಲ್ಲೇ ಮಾತಾಡ್ತಾ ಇದ್ದೀವಿ. ಹಾಗೆ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ದು ಯಾವ ಊರು ಯಾವ ತಾಲೂಕು ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ ನನಗೆ. ನಾನು ಕೆಲವೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಆದರೂ ಪೂರ್ತಿ ವಿಡಿಯೋ ನೋಡಿಲ್ಲ ಒಬ್ಬೊಬ್ಬರು, ಕಮೆಂಟ್ ಮಾಡ್ತಾನೆ ಇರ್ತೀರ. ಅದಕ್ಕೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆಗೆ ಹೇಳ್ತಾ ಇದ್ದೀನಿ. ನಮ್ಮೂರು ಹುಣಸೆಹಳ್ಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಮ್ಮದು ತವ್ರ ಮನೆ ಮಸ್ಕಲ್ಲು, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಅಂತ ನಾನು ನಮ್ಮ ತವ್ರ ಮನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ನಮ್ಮ ತವ್ರ ಮನೆಯದು ಮನೆಯದೊಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೀನಿ. ಆದರೂ ತುಂಬ ಜನ ಯಾವ ಊರು ಸಿಸ್ಟರ್ ನಿಮ್ಮದು, ನಾನು ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರಬೇಕು ಅಂತೇಳಿ ತುಂಬ ಜನ ಕಮೆಂಟ್ಗಳು ಮಾಡ್ತೀರಾ. ನನಗಂತೂ ತುಂಬಾ ಖುಷಿಯಾಗುತ್ತೆ ನಿಮ್ಮ ಕಮೆಂಟಿಂದ. ಕಮೆಂಟ್ಸ್ಗಳೆಲ್ಲ ನೋಡ್ತಾ ಇದ್ದರೆ ನನಗೆ ಏನೋ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ. ಏನೋ ನಾವು ನಿಮ್ಮ ಮನೆಯವರು ಯಾರೋ ಒಂದು ಫ್ಯಾಮಿಲಿ ಅನ್ನೋ ಥರ ನೀವು ನಮ್ಮನ್ನು ತಿಳ್ಕೊಂಡಿದ್ದೀರ, ನಾವು ಹಾಗೇ ನಮ್ಮ ಫ್ರೆಂಡ್ಸ್ ಅಂತ ತಿಳ್ಕೊಂಡಿದ್ದೀವಿ. ಎಲ್ಲದರಲ್ಲೂ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯವ್ರನ್ನ ನಾನು ಹೇಳಿದೆ ನಿನ್ನೆ, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳಿ. ನಿಮ್ಮ ಮನೆಯವರು ಫೇಸೇ ತೋರಿಸಿಲ್ಲ, ನಿಮ್ಮ ಮನೆಯವ್ರನ್ನ ನೋಡಿಲ್ಲ ನಾವು ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಇವತ್ತು ನಮ್ಮ ಮನೆಯವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡೋಣ ಅಂತ ಹೇಳಿ ಹೊಸ ಮನೆ ಹತ್ರನೇ ಬಂದಿದ್ವಿ. ಇವತ್ತು ಡ್ಯೂಟಿ ರಜಾ ರಜಾ ಮಾಡಿದ್ವಿ. ಅದಕ್ಕೆ ನಮ್ಮ ಮನೆಯವ್ರನ್ನ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ, ಬರ್ರಿ. ಇವರು ನಮ್ಮ ಮನೆಯವರು ಸತೀಶ್ ಅಂತ ಹೇಳಿ.
ನಮಸ್ಕಾರ ಎಲ್ರಿಗೂ. ನಮ್ಮ ಹೆಸರು ಸತೀಶ್ ಅಂತ. ನಾವು ಶ್ವೇತಾ ಅವರ ಹಸ್ಬೆಂಡ್. ನಾವಿಲ್ಲೇ ಮನೆಯಲ್ಲೇ ಆನ್ಲ ಆನ್ಲೈನ್ ವರ್ಕ್ ಮಾಡ್ತೀವಿ. ನಾವು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದ್ದೀವಿ. ಹೇಳಿ ಅದ್ರ ಬಗ್ಗೆ.
ಅವರು ನಮ್ಮ ಮನೆ ಕಾಂಟ್ರಾಕ್ಟ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅದಕ್ಕೆ ನೀವೇ ಎಕ್ಸ್ಪ್ಲೇನ್ ಮಾಡಿ ಚೆನ್ನಾಗಿ. ಅವರೇ ಎಲ್ಲ ಮಾತಾಡಿದ್ದು ಮೇಸ್ತ್ರಿ ಅವ್ರ ಹತ್ರ, ಅದಕ್ಕೆ ನೀವೇ ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ ನಾನು ಅವ್ರಿಗೆ ಹೇಳಿದ್ದೆ. ಅದಕ್ಕೆ ಅವರೇ ನಿಮಗೆ ಇವಾಗ ಯಾವ ರೀತಿ ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಯಾವ್ಯಾವ ಥರ ಅಗ್ರಿಮೆಂಟ್ ಮಾಡಿದ್ದಾರೆ ನಮಗೆ, ನಮ್ಮ ಮನೆಯದು ಆಯ ಎಷ್ಟು ಎಲ್ಲ ಕಮೆಂಟ್ ಮಾಡಿದ್ರಿ, ಆಯ ಎಷ್ಟು ಬಂದೈತೆ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಇವತ್ತು ನಾವು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಕ್ಕಂತ ಹೇಳಿ ಬಂದಿದ್ದೀವಿ. ನೋಡಿ, ನಮ್ಮ ಮನೆಯವರೆಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತಾರೆ, ತಗೊಳ್ರಿ ಹೇಳ್ರಿ.
ನಮ್ಮದು ಮನೆ ಆಯ ಬಂದ್ಬಿಟ್ಟು ಇಪ್ಪತ್ತೈದು ಇಪ್ಪತ್ತೈದು, ಅಂದರೆ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಮುಂದೆ
ಫಸ್ಟು ಇಬ್ರದ್ದು ಏಜ್ ಹೇಳು. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಾರೆ, ನಿಮ್ಗೆ ಎಷ್ಟು ಏಜು, ಅವ್ರಿಗೆ ಎಷ್ಟು ಏಜು, ನಿಮ್ಮ ಅಮ್ಮವ್ರ ತಮ್ಮನ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾರೆ.
<laughs> ಏಜ್ ಎಲ್ಲ ಏನಕ್ಕೆ ಸುಮ್ಮನೆ ಯಾಕೆ? ಆಮೇಲೆ ಅದು ಕಮೆಂಟ್ ಮಾಡ್ತಾರೆ, ಅಯ್ಯೋ ಅಷ್ಟೊಂದು ಅವ್ರದ್ದು ಅಷ್ಟು ಏಜ್ ಆಗೈತೆ, ಇವ್ರದ್ದು ಇಷ್ಟು ಏಜ್ ಆಗೈತೆ ಅಂತ.
ಏನು ಮಾಡಲಿ, ತಮ್ಮ ಅಕ್ಕನ ಅಕ್ಕನ ಮಗಳು ಮದುವೆ ಆದೆ, ನಮ್ಮ ಅಕ್ಕವ್ರು ತುಂಬ ಆಸೆಯಲ್ಲಿದ್ದರು ತಮ್ಮನಿಗೆ ಕೊಡಬೇಕು ಅಂತ ಹೇಳಿ
<laughs> <laughs>
ಅಂತ ಹೇಳಿ ಹೇಳು. ಏನು ಅವ್ರೇನೇನು ಅಂದ್ಕೊಳ್ಳಲ್ಲ. ನಾನು ಕೆಲವೊಂದು ಕೆಲವೊಂದು ವೀಡಿಯೋದಲ್ಲೆಲ್ಲ ಅವ್ರಿಗೆ ಹೇಳಿದ್ದೆ ಎಲ್ರಿಗೂ.
ಹ್ಞೂ
ನನ್ನ ಏಜ್ ಬಂದುಬಿಟ್ಟು ಇವಾಗ ಇಪ್ಪತ್ತೈದು, ಇವ್ರ ಏಜ್ ಬಂದುಬಿಟ್ಟು ಇವಾಗ ತರ್ಟಿ.
ಬಿಡ, ಅದನ್ನು ಬೇಡ.
ಇವ್ರಿಗೂ ನನಗೂ ಒಂದು ಆರೇಳು ವರ್ಷ ಡಿಫ್ರೆನ್ಸ್ ಐತೆ, ಆರೇಳು ವರ್ಷದ ಮೇಲೇನೆ ಅಂತ ಅಂದ್ಕೊಳ್ಳಿ. ಇವರು ನಮ್ಮ ಮಾವನೇ, ಸೋದ್ರ ಮಾವ, ನಮ್ಮ ಮನೆಯವ್ರ ತಮ್ಮ, ನಮ್ಮ ಅಮ್ಮ ಐತಲ್ಲ ಅವ್ರ ತಮ್ಮ.
ಅದ್ರ ಸ್ಟೋರಿ ಬೇರೆ ಒಂದ್ಸರಿ ಹೇಳೋಣ ಬಿಡು, ನಮ್ಮ ಮದುವೆ. <chuckles>
ಹೇಳು ಅದ್ರ ಬಗ್ಗೆ ಮಾಹಿತಿ ಎಲ್ಲ.
ಈಗ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ ನಾವು. ಅಂದರೆ ನಾವು ಸಿಂಗಲ್ ಇರೋದ್ರಿಂದ ನಮ್ಮ ಮನೆಯಲ್ಲಿ ನಮಗೂ ಸಪೋರ್ಟ್ ಯಾರೂ ಇಲ್ಲ. ಅದರಿಂದ ನಾವೇ ನಿಂತು ಮೆಟ್ರಿಯಲ್ ಎಲ್ಲ ತಂದು ಕೆಲಸ ಮಾಡ್ಸೋಕ್ಕಾಗಲ್ಲ. ನಾವು ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಇರುತ್ತೆ ನಮಗೂ. ಆದ್ದರಿಂದ ನಾವು ಮೆಟ್ರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ. ಎಲ್ಲ ಮೆಟ್ರಿಯಲ್ಲು ಅವ್ರದ್ದೇನೆ. ಅಂದರೆ ನಮ್ಮ ನಮಗೆ ಒಂದು ಸ್ವಲ್ಪ ನಮ್ಗೆ ಇನ್ಕ್ಲೂಡ್ ಆಗಿದೆ. ಅದ್ರ ಬಗ್ಗೆ ಕೊನೆಗೆ ಹೇಳ್ತೀನಿ, ನಾವು ಏನೇನು ಮಾಡಬೇಕು, ಏನೇನು ನಮ್ಮ ಕಡೆಗೆ ನಾವು ತರಬೇಕು ಮೆಟ್ರಿಯಲ್ಲ ಯಾವ್ದು ಮ ಅಂತೇಳಿ ಕೊನೆಗೆ ಹೇಳ್ತೀವಿ. ಇದು ಅಗ್ರಿ
ಆಯ್ತು, ಆಯಾ ಹೇಳು ಫಸ್ಟ್ ಇವಾಗ.
ಈ ಮನೆ ಆಯ ಬಂದ್ಬಿಟ್ಟು ಇಪ್ಪತ್ತೈದು ಇಪ್ಪತ್ತೈದು, ಅಂದರೆ ಟ್ವೆಂಟಿ ಫೈವ್ ಟ್ವೆಂಟಿ ಫೈವು, ಅಂದರೆ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ನಾವು ಮುಂದೆಗಡೆ ಕಾಂಪೌಂಡ್ ಬೇಕು ಅಂತೇಳಿ ಮುಂದೆ ಎಲ್ ಶೇಪಲ್ಲಿ ಕಾಂಪೌಂಡ್ ತಗೊಂಡಿದ್ದೀವಿ. ಆದ್ದರಿಂದ ನಮಗೆ ಒಂದು ಸ್ವಲ್ಪ ಮನೆ ದೊಡ್ಡದಾಗಿ ಕಾಣಿಸುತ್ತೆ. ಮೇಲ್ಗಡೆ ಒಂದು ರೂಮ್ ಇರಲಿ, ನಮಗೆ ಕೆಲಸ ಮಾಡ್ಕೊಳಕ್ಕೆ ಬೇಕು ಅಂತ ಹೇಳಿ ಒಂದು ರೂಮನ್ನು ಮಾಡಿದ್ದೀವಿ. ಅದು ಬಂದುಬಿಟ್ಟು ನಮ್ಮ ಊರಲ್ಲೇ ಇಲ್ಲೇ ನಮ್ಮ ಪಕ್ಕದೂರವರೇ ಒಬ್ಬರು ಮೇಸ್ತ್ರಿ ಇದ್ದಾರೆ. ಅವರು ಮುಂಚೆ ಎಲ್ಲ ಬೆಂಗಳೂರಲ್ಲೆಲ್ಲ ಕೆಲಸ ಮಾಡಿ ಅನುಭವ ಇರೋರು, ತುಂಬ ಕೆಲಸ ಚೆನ್ನಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ನಮ್ಮೂರಲ್ಲೂ ತುಂಬ ಮನೆಗಳು ಕಟ್ಟಿದ್ದಾರೆ. ಆದ್ದರಿಂದ ನಾವು ಅವ್ರಿಗೇನೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ. ಅಂದರೆ ಎಲ್ಲ ಮೆಟೀರಿಯಲ್ ಅವ್ರದ್ದೇನೆ, ನಾವೇನಿದ್ರು ಅಮೌಂಟ್ ಕೊಡಬೇಕಷ್ಟೇ.
ಕ್ಯೂರಿಂಗ್ ಮಾಡಬೇಕು.
ಹ್ಞೂ ನಮ್ಮದಂದರೆ ಕ್ಯೂರಿಂಗ್ ಮಾಡೋದು ಮಾತ್ರ ನಮ್ಮ ಕೆಲಸ.
ಮನೆ ನಿರ್ಮಾಣದ ಬಗ್ಗೆ ಕರಾರು ಪತ್ರ,
ಮನೆ ನಿರ್ಮಾಣದ ಇದು ನೋಡಿ, ಅಗ್ರಿಮೆಂಟು ಈ ಥರ ಬಂದಿದೆ.
ಈ ರೀತಿ ಒಂದು ಅಗ್ರಿಮೆಂಟ್ ಮಾಡಿಕೊಡ್ತಾರೆ.
ಹಾಂ,
ಅವ್ರೊಂದು ಇಟ್ಕೊಂತಾರೆ, ನಮಗೊಂದು ಕೊಡ್ತಾರೆ.
ನನ್ನ ಹೆಸರು ಸತೀಶ್ ಅಂತ.
ಈಗ ಚದ್ರದ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಈಗ ಮುಂಚೆ ನಮ್ಮ ಮನೆಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಮನೆ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ರು ಇಲ್ಲೇ. ಅಂದರೆ ಒಂದು ಚದ್ರಕ್ಕೆ ಎರಡು ಲಕ್ಷದ ಹತ್ತು ಸಾವಿರ. ಎರಡು ಲಕ್ಷದ ಹತ್ತು ಸಾವಿರ ಅಂದರೆ ಪಾಯದಿಂದ ಹಿಡಿದು ಎಲ್ಲನೂ ಅವ್ರದ್ದೇನೆ. ಕೊನೆಗೆ ಬೀಗ ಕೊಡೋ ತನಕ ಅವ್ರದ್ದೇನೆ ಕೆಲಸ, ನಮ್ಮದೇನು ಇರೋದಿಲ್ಲ.
ಹ್ಞೂ
ನಮ್ಮದು ಅಂತಂದರೆ ಎಕ್ಸ್ಟ್ರಾ ಕೆಲಸ ಅಂದರೆ ಕಬೋರ್ಡ್ದು, ಆಮೇಲೆ ಯು ಪಿ ಎಸ್ಸು, ಅದು ಬಿಟ್ಟರೆ ಮೋಟ್ರು.
ಅದನ್ನು ಆಮೇಲೆ ಹೇಳೋಣ, ಫಸ್ಟು ಇವಾಗ ಇದೆಲ್ಲ ಹೇಳು. ಯಾವ್ಯಾವ ಮೆಟೀರಿಯಲ್ಸ್ ಹಾಕ್ತಾರೆ, ಯಾವ್ಯಾವ ಬ್ರ್ಯಾಂಡು, ಯಾವ್ಯಾವ
ಹ್ಞೂ ಅದನ್ನೆಲ್ಲ ಹೇಳ್ಕೊಂಡು ಕುತ್ಕೊಂಡ್ರೆ ಎಷ್ಟೇ ಲೆಂತಿ ಆಗೋದು.
ಏ ಹೇಳು ಅದನ್ನೆಲ್ಲ ಅದನ್ನೆಲ್ಲ ಹೇಳ್ಬೇಕು, ಅವ್ರಿಗೆ ಗೊತ್ತಾಗಬೇಕಲ್ಲ ಯಾವ್ಯಾವ ಥರ ಸಿಮೆಂಟ್ ಹಾಕ್ತೀರಾ. ಇದನ್ನೆಲ್ಲ ಹೇಳು ಫಸ್ಟ್. ಇದನ್ನು ಯಾವ ಯಾವ ಮೇಸ್ತ್ರಿ ಕೊಟ್ಟಿದ್ದೀವಿ. ಹ್ಞೂ
ಇಲ್ಲೇ ಮೈಲಾರಪ್ಪ ಅಂತ ಹೇಳಿ ಮೇಸ್ತ್ರಿ, ನಮ್ಮೂರು ಪಕ್ಕದವರೇ, ಎರಳ್ಳಿ ಅವರು, ಅವ್ರಿಗೆ ಕೊಟ್ಟಿರೋದು ನಾವು. ಒಂದು ಚದರಕ್ಕೆ ಎರಡು ಲಕ್ಷದ ಹತ್ತು ಸಾವಿರ ಅಂದರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಆಗಿರೋದ್ರಿಂದ ಎರಡು ಲಕ್ಷದ ಹತ್ತು ಸಾವಿರ ಹೇಳಿದ್ದಾರೆ. ಆಮೇಲೆ ಕೊನೆಗೆ ಲಾಸ್ಟಿಗೆ ಅಳತೆ ಮಾಡ್ತಾರೆ ಎಷ್ಟು ಚದರ ಆಗುತ್ತೆ ಅಂತ, ಅಷ್ಟು ಚದರಕ್ಕೆ ನಾವು ದುಡ್ಡು ಕೊಡಬೇಕಾಗುತ್ತೆ.
ಮೋಲ್ಡ್ ಲೆಕ್ಕ. ಹ್ಞೂ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ಏಪ್ರಿಲ್ ತಿಂಗಳಲ್ಲಿ ಕೊಟ್ಟಿರೋದು.
ಬಿಡಿ. ಹಾಂ,
ಹೇಳು, ಅದನ್ನೆಲ್ಲ ಹೇಳು.
ನಾವು ಅಂದರೆ ಏಪ್ರಿಲ್ ತಿಂಗಳಲ್ಲಿ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು.
ಹ್ಞೂ
ನಮ್ಮ ಮನೇನೂ ಏಪ್ರಿಲ್ ತಿಂಗಳಲ್ಲೇ ಶುರುವಾಗಿದ್ದು. ಈ ಮೆಟ್ರಿಯಲ್ಲು ಎಲ್ಲ ಬ್ರ್ಯಾಂಡೆಡ್ ಎಲ್ಲ ಹಾಕ್ತೀವಿ ಅಂತ ಹೇಳಿ ಎಲ್ಲ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ.
ಇದೇ ಥರದ್ದು ಹಾಕ್ತೀವಿ ಅಂತ ನಮಗೆ ಅಗ್ರಿಮೆಂಟ್ ಮಾಡಿಕೊಡ್ತಾರೆ.
ಇದೇ ಬ್ರ್ಯಾಂಡೆಡ್ ಹಾಕ್ತೀವಿ, ಇಷ್ಟು ರೇಟಿಂದೇ ಹಾಕ್ತೀವಿ, ಕಬ್ಬಣ ಆಗಲಿ ಆಮೇಲೆ ಸಿಮೆಂಟ್ ಆಗಲಿ,
ಹ್ಞೂ ಹ್ಞೂ ಮೆಟೀರಿಯಲ್ಸ್ ಎಲ್ಲ ಹೇಳು. ಕಬ್ಬಣ ಫಸ್ಟು ಒಂದೊಂದೇನೆ ಎಕ್ಸ್ಪ್ಲೇನ್ ಮಾಡು ಅವ್ರಿಗೆ.
ಕಬ್ಬಣ S K Hoysala, S J S W ಅದರಲ್ಲಿ ಯಾವುದಾದ್ರೂ ಒಂದು ಥರದ್ದು ಒಂದು ಬ್ರ್ಯಾಂಡ್ ಹಾಕ್ತೀವಿ.
ಹ್ಞೂ
ಸಿಮೆಂಟು ರಾಮ್ಕೋ ಸಿಮೆಂಟ್ ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಪಾಯ ಬೀಮ್ ಸೇರಿ ಒಂದು ಮೂರಡಿ ನಾಲ್ಕಡಿ ಬೀಮು, ಒಟ್ಟಿನಲ್ಲಿ ಪಾಯದ ಹೈಟು ನಾಲ್ಕಡಿ ಇರುತ್ತೆ ಬೀಮ್ ಸೇರಿಬಿಟ್ಟು. ಮೋಲ್ಡು ಎತ್ತರ ಹತ್ತು ಹತ್ತು ಪಾಯಿಂಟ್ ಆರು ಇಂಚ್ ಹಾಕ್ತಾರೆ, ಅಂದರೆ ಒಂದು ಒಂದೂವರೆ ಇಂಚ್ ಇರುತ್ತೆ ಕಾಂಕ್ರೀಟು.
ಎತ್ತರ ಕಾಂಕ್ರೀಟು ಸೇರಿ
ಆಮೇಲೆ ಪಿಲ್ಲರು ಹದಿನಾರು ಪಿಲ್ಲರ್ ಹಾಕಿ ಹಾಕಿದ್ದಾರೆ ಈ ಮನೆಗೆ.
ಪಿಲ್ಲರು ಗೋಡೆ ಇಟ್ಟಿಗೆ ಇವನ್ ಇಟ್ಟಿಗೆ ಬಳಸ್ತಾರೆ ಅಂತ ಹೇಳಿ.
ಈ ನಮ್ಮ ಮನೆಗೆ ಇಟ್ಟಿಗೆ ಮಾಮೂಲಿ ನಂಬರ್ ಇಟ್ಟಿಗೆ ಬರ್ತಲ್ಲ, ಆ ಥರ ಇಟ್ಟಿಗೆನೇ ಬಳಸೋದು. ಆಮೇಲೆ ಮೇಯ್ನ್ ಡೋರು ಮತ್ತು ಪೂಜಾ ರೂಮ್ದು ಟೀಕ್ ವುಡ್ಡಲ್ಲಿ ಮಾಡ್ತಾರೆ. ಅದು ಬಿಟ್ಟರೆ ಮತ್ತು ರೂಮ್ಗಳ್ದು ಮೂರು ರೂಮ್ ಇದ್ದಾವೆ, ಮೇಲ್ಗಡೆ ಒಂದು ಕೆಳಗಡೆ ಎರಡು ರೂಮ್ದು, ಅದು ಮಾತ್ರ ರೆಡಿ ರೂಮ್ದು, ರೆಡಿ ಬಾಗಿಲು ತರ್ತಾರೆ ಅದಕ್ಕೆ.
ಹ್ಞೂ
ಆಮೇಲೆ ಕಿಟಕಿ ಮತ್ತು ಇದು ಕಿಟಕಿ ಬಾಗಿಲು ಒಂದು ಇಂಚ್ ದಪ್ಪ ಇರುತ್ತೆ ಟೀಕ್ ಮರದ್ದು. ಕಿಟಕಿ ಬಾಗಿಲು ಒಂದು ಇಂಚು ದಪ್ಪ ಟೀಕ್ ಮರ.
ಮೇನ್ ಡೋರಿಂದೆಲ್ಲ ಟೀಕು, ಬೆಡ್ರೂಮಿಗೆಲ್ಲ ಬೇವಿನ ನಾವು ಹಾಕ್ತಾರೆ ರೆಡಿಮೇಡ್ ನಾವು.
ಹ್ಞೂ ಹ್ಞೂ
ಹ್ಞೂ ಎಲ್ಲ ನಮ್ಗೆ ಎಲ್ಲಿಗೆ ಏನು ಕೆಲಸ ಬೇಕಂದ್ರೂ, ಈಗ ಸಜ್ಜೆ ಹಾಕೋದಾಗಲಿ, ಎಲ್ಲೇ ನಮ್ಗೆ ಯಾವ ಕಡೆ ಸಜ್ಜೆ ಬೇಕು ಅಂತ ಕೇಳಿದ್ರು ಎಲ್ಲ ಮಾಡಿಕೊಡ್ತಾರೆ. ಸಣ್ಣ ಸಣ್ಣ ಕೆಲಸಗಳಿಗೇನು ಇಲ್ಲ ಅನ್ನಲ್ಲ, ಮಾಡಿಕೊಡ್ತಾರೆ.
ಹ್ಞೂ
ಕಿಟಿಕಿ ರಾಡ್ಗಳು ಎಲ್ಲ, ಗ್ಲಾಸು, ನೆಲಕ್ಕೆ ಗ್ರಾನೈಟು, ಅಡುಗೆ ಮನೆಗೆ ಗೋಡೆಗೆಲ್ಲ ಟೈಲ್ಸು.
ನಾಲ್ಕು ಅಡಿ ಹತ್ರ ಟೈಲ್ಸ್ ಹಾಕ್ಕೊಡ್ತಾರೆ ಗೋಡೆಗೆ.
ಹ್ಞೂ ಹ್ಞೂ ಬಾತ್ರೂಮ್ಗಳಿಗೆ ಏಳು ಅಡಿ ಎತ್ತರ ಟೈಲ್ಸ್ಗಳು. ಮನೆ ಹೊರಗೆ ಹತ್ತು ಹತ್ತಡಿ ಟೈಲ್ಸು.
ಆಮೇಲೆ
ಮನೆ ಹೊರಗೆ ಈ ಕಡೆ ಎಲ್ಲ ಹಾಕ್ತಾರಲ್ಲ ಫ್ರಂಟಲ್ಲಿ.
ಎರಡು ಸೈಡ್ ಹಾಕ್ತಾರೆ, ಈ ಸೈಡು ಆಮೇಲೆ ಈ ಸೈಡ್ ಹಾಕ್ತಾರೆ.
ಹ್ಞೂ ಹ್ಞೂ ಇದೇನಿದು ಬಾತ್ರೂಮ್ಗೆ?
ಬಾತ್ರೂಮ್ ಫಿಟ್ಟಿಂಗ್ಸ್ ಅಂದರೆ ಅದು ನಲ್ಲಿ, ಆಮೇಲೆ ಅದು ಬರ್ತಾವಲ್ಲ ಅವು ಶವರು, ಅವು ಫಿಟ್ಟಿಂಗ್ಸ್ ಎಲ್ಲನ ಇದನ್ನ ಅಷ್ಟು ರೇಟಿಂದ ಹಾಕ್ತೀವಿ ಅಂತ ಹಾಕಿದ್ದಾರೆ.
ಹ್ಞೂ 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 ಎಲೆಕ್ಟ್ರಿಕ್ಕು. ಹ್ಞೂ
ಎಲೆಕ್ಟ್ರಿಕಲ್ದು. ಆಮೇಲೆ ಸಂಪು ಒಂದು ಆರು ಸಾವಿರ ಲೀಟ್ರು ಟ್ಯಾಂಕ್ದು ಸಂಪ್ ಮಾಡಿದ್ದಾರೆ.
ಎಲೆಕ್ಟ್ರಿಕ್ ಎಲ್ಲ ಏನೇನೆಲ್ಲ ನೀಟಾಗಿ ಹೇಳ್ಬೇಕು ಅವರಿಗೆ ಹೇಳಿದ ಮೇಲೆ. ಎಲೆಕ್ಟ್ರಿಕಲ್ ಸ್ವಿಚ್ಚು ಎಲ್ಲ ಲಿಶಾ, ಜಿ ಎಮ್, ಐಫೈ ಎಲ್ಲನ ಬ್ರ್ಯಾಂಡೆಡ್ you ಹಾಕ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಅಗ್ರಿ ಅಗ್ರಿಮೆಂಟಲ್ಲಿ ಎಲ್ಲ ಮಾಡಿಕೊಡ್ತಾರೆ. ಈ ಅಗ್ರಿಮೆಂಟಲ್ಲಿ ಏನಿರುತ್ತೆ ಅದನ್ನು ನಾವು ಅಗ್ರಿಮೆಂಟ್ ಮಾಡಿಸ್ಕೋಬೇಕಾದ್ರೆ ಎಲ್ಲ ನೀಟಾಗಿ ಮಾಡಿಸ್ಕೊಂಡ್ರೆ ನಾವು ಆಮೇಲೆ ಅವ್ರನ್ನ ಕೇಳ್ಬೋದು, ನೀವು ಈ ರೀತಿ ನಮ್ಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀರಾ, ಈ ರೀತಿ ಈ ಇದೇ ಥರದ್ದು ಹಾಕಬೇಕು ನಮಗೆ ಅಂತೇಳಿ ಕೇಳ್ಬೋದು ಅಗ್ರಿಮೆಂಟಲ್ಲಿ ಇದ್ದರೆ. ಮತ್ತು ಏನಾದರೂ ನಮ್ಗೆ ಅವ್ರಿಗೂ ಏನಾದರೂ ಸಮಸ್ಯೆಗಳಾದರೆ ಕೇಳೋದಕ್ಕಾಗೋದಿಲ್ಲ. ಹ್ಞೂ ಸಂಪು ಆಯಿತು. ಪೈಪ್ಗಳು ಅಡುಗೆ ಮನೆಗೆ, ಬಾತ್ರೂಮ್ಗೆ, ವೇಸ್ಟ್ ನೀರು ಹೋಗಲು ಎಲ್ಲ ಮಾಡಿಕೊಡ್ತೀವಿ ಅಂತ. ಬಣ್ಣ ಏಷ್ಯನ್ ಬಣ್ಣ ಎರಡು ಕೋಟ, ಎರಡು ಕೋಟ ಲಪ್ಪ. ಮೆಟ್ಲುಗಳಿಗೆ ಸಿಮೆಂಟ್ ಫಿನಿಶು, ಕಬ್ಬಿಣ ರೇಟಿ. ಗೇಟು ಗೇಟ್ ಹತ್ತಡಿ ಅಗಲ, ನಾಲ್ಕಡಿ ಎತ್ತರ ಮಾಡಿಕೊಡ್ತಾರೆ. ಮನೆ ಮಾಲೀಕರಿಗೆ ಏನೇನು ಬರುತ್ತೆ ಅಂತಂದರೆ ಮೋಟ್ರು, ವಿದ್ಯುತ್ತು, ಸೋಲಾರು, ನೀರು ಸರಬರಾಜು, ಕ್ಯೂರಿಂಗು, ಶೌಚಾಲಯದ ಗುಂಡಿ, ನಾವು ಗುಂಡಿ ತೆಗೆಸ್ಕೊಡ್ಬೇಕು. ಕಾಂಪೌಂಡ್ ಕೆಲಸಕ್ಕೆ ತಗುಲುವ ವೆಚ್ಚವನ್ನು ಮಾಲೀಕರು ಭರಿಸುವುದು.
ಅಂದರೆ ಕಾಂಪೌಂಡು ಅವರು ಮಾಡಿಕೊಡೋದಿಲ್ಲ.
ಹ್ಞೂ
ಅದಕ್ಕೇನಾದರೂ ಕಾಂಪೌಂಡ್ ಮಾಡಿಕೊಡ್ಬೇಕು ಅಂದರೆ ಅದಕ್ಕೆ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡಬೇಕು.
ಎಷ್ಟು? ಹ್ಞೂ ಇದು ನಮ್ಮದು ಮೋಲ್ಡಿಂದೆಲ್ಲ ಬಿಟ್ಟು ಹೊರಗೇನಾದರೂ ನಾವು ಹೊರಗಿನ ಕಾಂಪೌಂಡ್ ಏನಾದರೂ ಮಾಡಿಸ್ತೀವಿ ಅಂದರೆ, ಸೇಫ್ಟಿ ಗ್ರಿಲ್ ಏನಾದರೂ ಹಾಕಿಸ್ಕೋಬೇಕಂತಂದರೆ ನಾವು ಅದಕ್ಕೆ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ.
ಹ್ಞೂ
ಹ್ಞೂ ಪೇಮೆಂಟ್ಸ್ ಯಾವ್ಯಾವ ಹಂತದಲ್ಲಿ ಕೊಡ್ತೀರಾ? ನಾವು ಮನೆ ಕಟ್ಟೋದಕ್ಕೆ ಏನು ಒಂದೇ ಸತಿ ಕೊಡೋದಿಲ್ಲ, ಹಂತ ಹಂತವಾಗಿ ಕೊಡ್ತೀವಿ.
ಒಂದೇ ಸರಿ ಕೊಡೋಂಗಿಲ್ಲ, ಹಂತ ಹಂತವಾಗಿ ಕೊಡಬೇಕು. ಅವ್ರು ಯಾವ್ಯಾವ ಅಡ್ವಾನ್ಸ್ ಅಂತ ಹೇಳಿ ಕೊಡಬೇಕು.
ಫಸ್ಟು ಹ್ಞೂ
ಆಮೇಲೆ ಪಾಯಕ್ಕೆ ಒಂದು ಸ್ವಲ್ಪ ಇಷ್ಟು ಅಂತೇಳಿ ಕೊಡಬೇಕು.
ಅಡ್ವಾನ್ಸ್ ಹೇಳು, ಎಷ್ಟೆಷ್ಟು ಬರೆದಿದ್ದಾರೆ ಏನೋ ಎಲ್ಲ.
ಆಮೇಲೆ ಅದಾದಮೇಲೆ ಇದು ಅದೆಲ್ಲ
ಹ್ಞೂ ಪೇಮೆಂಟು ಅಡ್ವಾನ್ಸು ಐದು ಲಕ್ಷ ಕೊಡಬೇಕು. ಬೇಸ್ಮೆಂಟಕ್ಕೆ ನಾಲ್ಕು ಲಕ್ಷ ಐತೆ. ಲಿಂಟ್ರು ಗೋಡೆ ಮರಕ್ಕೆ ನಾಲ್ಕು ಲಕ್ಷ ಐತೆ. ಒಂದು ಅಂದಾಜು ಮಾಡಿದ್ದಾರೆ. ಆಮೇಲೆ ಎಷ್ಟಾಗ್ಬೋದು ಏನು ಅಂತ ಹೇಳಿ ಅಳತೆ ಮಾಡಿದ್ಮೇಲೆ ಜಾಸ್ತಿ ಆದರೂ ನಾವು ಕೊಡಬೇಕು, ಕಡಿಮೆ ಆದರೆ ಅವ್ರು ನಮಗೆ ವಾಪಸ್ ಕೊಡ್ತಾರೆ. ಆ ರೀತಿ ಮಾಡಿದ್ದಾರೆ. ಒಂದು ಸ್ವಲ್ಪ ಇರಲಿ ಎಕ್ಸ್ಟಿಮೇಟ್ ಅಷ್ಟೇ. ಆಮೇಲೆ ಎಲ್ಲ ಅಳತೆ ಮಾಡಿಲ್ಲ ಇನ್ನೂ ಎಷ್ಟು ಚದರ ಆಗುತ್ತೆ ಅಂತ ಹೇಳಿ. ಮರಕ್ಕೆ ಎರಡು ಲಕ್ಷ ಆಗುತ್ತೆ. ಮೋಲ್ಡ್ ಹಾಕ್ಬೇಕಾದ್ರೆ ಐದು ಲಕ್ಷ ಕೊಡಬೇಕು. ಪ್ಲಾಸ್ಟಿಂಗಿಗೆ ನಾಲ್ಕೂವರೆ ಲಕ್ಷ, ಗ್ರಾನೈಟ್ ಮತ್ತು ಟೈಲ್ಸ್ಗೆ ಮೂರು ಲಕ್ಷ, ಎಲೆಕ್ಟ್ರಿಕಲ್ಗೆ ಮೂರು ಲಕ್ಷ, ಬಣ್ಣ ಎರಡೂವರೆ ಲಕ್ಷ, ಬಾಕಿ ಎಂಬತ್ತು ಲಕ್ಷ, ಟೋಟಲ್ಲು ಮೂವತ್ತೊಂದು ಲಕ್ಷಗೆ ಅಗ್ರಿಮೆಂಟ್ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಆಗ್ಬೋದೋ ಕಡಿಮೆ ಆಗ್ಬೋದೋ ಗೊತ್ತಿಲ್ಲ, ನೋಡೋಣ. <laughs> ನಾವು ಅಷ್ಟು ಎಕ್ಸ್ಟಿಮೆಂಟ್ ಇಟ್ಕೊಂಡಿದ್ದೀವಿ ಆಗ್ಬೋದು ಅಂತ. ಇನ್ನು ಗೃಹ ಪ್ರವೇಶ ಅಂತ ಹೇಳಿ ಇನ್ನೂ ಜಾಸ್ತಿ ಖರ್ಚಿರುತ್ತೆ ನೋಡಿ. ಈ ರೀತಿ ಅಗ್ರಿಮೆಂಟು ಈ ರೀತಿ. ಆಮೇಲೆ ಅವ್ರ ಹತ್ರ ಸೈನ್ ಹಾಕಿಸ್ಕೊಳ್ಳೋದು, ನಾವೊಂದು ಸೈನ್ ಹಾಕಿಸ್ಕೋಬೇಕು, ಅವರೊಂದು ಸೈನ್ ಹಾಕಿಸ್ಕೋಬೋದು. ಹೇಳಿ ನೀವೇನಾದರೂ ಹೇಳೋದಿದ್ರೆ.
ಇನ್ನೇನು ಹೇಳೋದು, ಇನ್ನೇನಿಲ್ಲ. ಮನೆ ಆದಮೇಲೆ ಎಲ್ಲ ಇನ್ನೊಂದು ಸರಿ ತೋರಿಸೋದಷ್ಟೇ, ಎಷ್ಟಾಯ್ತು ಅಂತ.
ಹ್ಞೂ ಎಲ್ಲರೂ ಗೃಹ ಪ್ರವೇಶಕ್ಕೆ ಕರೀರಿ, ನಮ್ಮನ್ನ ಬರ್ತೀವಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತ ಎಲ್ಲ ನಮ್ಮ ವ್ಯೂವರ್ಸ್ಗೆಲ್ಲ ನಾನು ಖಂಡಿತ ಹೇಳ್ತೀನಿ. ನಿಮ್ಗೆ ಹೇಳ್ದಲೆ ಅಂತ ನಾನು ಯಾವುದೇ ಕಾರಣಕ್ಕೂ ಗೃಹ ಗೃಹ ಪ್ರವೇಶ ಮಾಡೋದಿಲ್ಲ. ಎಲ್ರಿಗೂ ಖಂಡಿತ ಹೇಳ್ತೀನಿ. ಎಲ್ಲರೂ ಕಮೆಂಟ್ ಮಾಡ್ತೀರಾ, ನಮ್ಮದು ಇಲ್ಲೇ ಊರು, ನಾವು ಬರ್ತೀವಿ ಹೇಳಿ ಹೇಳಿ ಅಂತ ಹೇಳಿ. ಖಂಡಿತ ಮನೆ ಆಗಲಿ ಹೇಳ್ತೀನಿ. ಇನ್ನೂ ಒಂದು ನಾಲ್ಕೈದು ತಿಂಗಳು ಬೇಕು ಮನೆ ಆಗೋ ಅಷ್ಟೊತ್ತಿಗೆ. ಬಸವನ ಜಯಂತಿ ಅಷ್ಟೊತ್ತಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಫಿನಿಶ್ ಆದರೆ ಸಾಕು. ಮಳೆಗಾಲ ಬರೋಷ್ಟೊತ್ತಿಗೆ ಹೊಸ ಮನೆಗೆ ಬಂದರೆ ಸಾಕು. ಅಲ್ಲಿ ಯಾಕಂದರೆ ಸ್ವಲ್ಪ ಹಳೆ ಮನೆ ಆಗಿದೆಯಲ್ಲ, ಸೋರುತ್ತೆ. ಅದಕ್ಕಾಗಿನ ಮಳೆಗಾಲ ಶುರು ಆಗೋಷ್ಟೊತ್ತಿಗೆ ಮನೆಗೆ ಬಂದರೆ ಸಾಕು. ಏನಾದರೂ ಬೇಕಿದ್ದರೆ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನ ಇದನ್ನು ಕೇಳಿದ್ರಿ, ಅದಕ್ಕೆ ಹೇಳಿದ್ದು. ತುಂಬ ಜನಕ್ಕೆ ಮನೆ ಕಟ್ಟಬೇಕು ಅನ್ನೋದೊಂದು ಕನಸಿರುತ್ತೆ, ಮನೆ ಕಟ್ಟಬೇಕು ನಾವೂ ಅಂತ. ಈ ಥರ ನಾವು ಹೇಳಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ಇದನ್ನ ನಿಮಗೆ ಮಾಹಿತಿ ನೀಡಿದ್ದೆ ಅಷ್ಟೇ. ಹ್ಞೂ ಮತ್ತು ಏನಾದರೂ ಬೇಕಿದ್ದರೆ ನಿಮ್ಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಾನು ಹಳೆ ಮನೆದೊಂದು ವೀಡಿಯೋ ಹಾಕಿದ್ದೆ. ಎಲ್ರೂ ನಿಮ್ಮ ಮನೆ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಎಲ್ರಿಗೂ ಅಡ್ರೆಸ್ ಹೇಳ್ರಿ, ಹೇಳಿದ್ದೀನಿ ಆಲ್ರೆಡಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಹೇಳಿದ್ದೀನಿ. ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ವಿ, ಬೆಂಗಳೂರಲ್ಲಿದ್ದಾರೆ, ಸ್ಟೈಲಾಗೆ ಚೆನ್ನಾಗಿದ್ದಾರೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸುಮ್ಮನೆ ಇಲ್ಲದೆ ಇರೋದೆಲ್ಲ ಯಾಕೆ ಹೇಳ್ಕೋಬೇಕು, ಇರೋದೇ ಹೇಳ್ಕೋಬೇಕು ತಾನೇ. ಸುಮ್ಮನೆ ನಾವು ಆಗಿದ್ದೀವಿ ಹೀಗಿದ್ದೀವಿ ಅಂತ ಹೇಳ್ಕೊಂಡ್ರೆ ಆಗಲ್ಲ. ನಾವು ಇದೇ ಥರ ಇರೋದು, ನಾವು ಹಳ್ಳೀಲಿ ಹುಟ್ಟಿ ಬೆಳೆದಿರೋದ್ರಿಂದನ ಇದೇ ರೀತಿ ಇರೋದು.
ಎಲ್ಲರೂ ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಸುಮ್ಮನೆ ಇಲ್ಲದೆ ಇರೋದೆಲ್ಲ ಯಾಕೆ ಹೇಳ್ಕೊಬೇಕು ಹೇಳಿ, ಏನು ಬರುತ್ತೆ ಹೇಳ್ಕೊಂಡ್ರೆ ಏನೂ ಬರೋದಿಲ್ಲ ಅಂತೇಳಿ ನಾವು ಹೇಗಿದೆಯೋ, ನಮ್ಮ ಮನೆ ಯಾವ ರೀತಿ ಇದೆ, ನಮ್ದು ಏನಿದೆ, ನಿಮ್ಮ ಹತ್ರ ಏನು ಮುಚ್ಚಿಡೋದಿಲ್ಲ, ನಾನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಇನ್ನು ನಮ್ಮ ಮನೆದು ಯಾವ್ಯಾವ ಥರ ಮೆಟೀರಿಯಲ್ಸ್ ಎಲ್ಲ ಹಾಕ್ತೀವಿ, ಯಾವ್ಯಾವ ಥರ ಕೆಲಸ ನಡೀತಾ ಇದೆ ಅಂತ ಹೇಳಿ ನಿಮ್ಗೆ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಎಲ್ಲ ಮಾಹಿತಿ ಕೊಡ್ತಾ ಇರ್ತೀನಿ. ಹೊಸ ಮನೆದೆಲ್ಲನ ನೋಡ್ತಾ ಇರ್ರಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ವೀಕ್ಷಕರೇ, ಬಾಯ್.